ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಸಮಾಚಾರ ಲೋಕ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಕನ್ನಡ ರಾಜ್ಯೋತ್ಸವದ ಕುರಿತು ಒಂದು ವಿಡಿಯೋನ ಮಾಡ್ತಿದ್ದೀವಿ. ಈಗ ವಿಡಿಯೋನ ಪ್ರಾರಂಭಿಸೋಣ. ಕೆಂಪು ಹಳದಿ ಬಣ್ಣ ಕಾಣುತ್ತಿದ್ದಂತೆ ಹೃದಯದಲ್ಲಿ ಹೆಮ್ಮೆ ತುಂಬುತ್ತದೆ. ಈ ಬಣ್ಣ ಕೇವಲ ಧ್ವಜದ ಬಣ್ಣವಲ್ಲ, ಇದು ನಮ್ಮ ಗುರುತು ಮತ್ತು ನಮ್ಮ ನಾಡಿನ ಗೌರವ. ನಂಬರ್ 1, ಈ ದಿನ ಕನ್ನಡಿಗರ ಹೃದಯಗಳು ಒಂದಾಗುತ್ತವೆ, ಏಕೆಂದರೆ ಇದು ನಮ್ಮ ಕನ್ನಡ ರಾಜ್ಯೋತ್ಸವ ದಿನ. ಹಲವು ಪಾತ್ರಗಳಲ್ಲಿ ಚದುರಿದ ಕನ್ನಡ ನಾಡು 1956ರಲ್ಲಿ ಒಂದಾಗಿ ಮೈಸೂರು ರಾಜ್ಯವಾಯಿತು. ನಂತರ 1973ರಲ್ಲಿ ನಮ್ಮ ಕನ್ನಡ ನಾಡು ಪಡೆದ ಹೆಸರೇ ಕರ್ನಾಟಕ. ಅಂದಿನಿಂದ ಪ್ರತಿ ಕನ್ನಡಿಗರ ಹೃದಯದಲ್ಲಿ ಮೊಳಗಿತು ನಾನು ಕನ್ನಡಿಗ ಎಂಬುವ ಮಿನುಗು. ಪಂಪನಿಂದ ಪುತ್ತಿನವರೆಗೂ, ಬಸವಣ್ಣನಿಂದ ಕುಮಾರವ್ಯಾಸನಿಗೂ ಕನ್ನಡ ಸಾಹಿತ್ಯ, ಕಾವ್ಯ, ಸಂಗೀತ ಮತ್ತು ವಿಜ್ಞಾನ, ಕ್ರೀಡೆ ಎಲ್ಲೆಡೆ ಕರ್ನಾಟಕ ತನ್ನ ಗುರುತು ಮೂಡಿಸಿದೆ. ಹಳ್ಳಿಯ ರೈತನಿಂದ ನಗರದ ವಿಜ್ಞಾನಿಯವರೆಗೂ ಎಲ್ಲರಿಗೂ ಒಂದೇ ಧ್ವನಿ, ಅದು ಏನೆಂದರೆ ಜೈ ಕರ್ನಾಟಕ ಮಾತೆ. ರಾಜ್ಯೋತ್ಸವದ ಹಬ್ಬ ಕೇವಲ ಆಚರಣೆ ಅಲ್ಲ, ನಮ್ಮ ಭಾಷೆಯನ್ನು, ಪ್ರೀತಿಯನ್ನು ಜೀವಂತವಾಗಿಡೋಣ ಎಂಬ ನೆನಪು. ಕನ್ನಡ ಮಾತನಾಡೋಣ.